1 ಲಕ್ಷ ಚದುರಡಿ ವಿಸ್ತೀರ್ಣದ ಕರ್ನಾಟಕದ ಅತಿ ದೊಡ್ಡ ವಸ್ತ್ರಗಳ ಭಂಡಾರ ಹಜಾರೆ ಟೆಕ್ಸ್ಟೈಲ್ಸ್ ಹೋಲ್ಸೇಲ್ ಬಜಾರ್, ಬಾಗಲಕೋಟೆ ಜಿಲ್ಲೆಯ ರಬಕವಿಯಲ್ಲಿ.
ಯೋಚನೆ ಮಾಡ್ತಿರುವಂಥದ್ದು ವಾಟರ್ ಪ್ರೂಫಿಂಗ್ ಮಾಡ್ಸೋಣಪ್ಪ, ಯಾವ್ದು ವಾಟರ್ ಪ್ರೂಫಿಂಗ್ ಮಾಡ್ಸೋಣ ಅಂತ ಯೋಚನೆ ಮಾಡಿದಾಗ ಸಾವಿರಾರು ಕಂಪನಿಗಳು ಬರ್ತಾ ಇದೆ, ಟಿವಿಲೂ ಆ್ಯಡ್ ಬರ್ತಾ ಇದೆ. ಒಂದು ಯಾವುದಾದ್ರೂ ವಾಟರ್ ಪ್ರೂಫಿಂಗ್ ಪೇಂಟ್ ತಂದು ಹೊಡ್ಸ್ಬಿಟ್ರೆ ಸಾಕಪ್ಪ, ನಿಮ್ದು ವಾಟರ್ ಪ್ರೂಫಿಂಗ್ ಆಗಿಬಿಡುತ್ತೆ ಅಂತ ಅನ್ಕೊಂಡಿರ್ತೀರಾ. ಆದರೆ ದಯವಿಟ್ಟು ಹೇಳ್ತೀನಿ ಕೇಳಿ, ಅವೆಲ್ಲ ಸರಿಯಲ್ಲ. ಹೌದು ವೀಕ್ಷಕ, ಫ್ಯೂಚರ್ ಬಗ್ಗೆ ಯೋಚನೆ ಮಾಡಿಬಿಟ್ಟು, ವಾಟರ್ ಪ್ರೂಫಿಂಗ್ ಬಗ್ಗೆ ಯೋಚನೆ ಮಾಡಿಬಿಟ್ಟು ಇಲ್ಲಿ ತೆಗೆದುಕೊಳ್ಳುವಂತ ನಿರ್ಧಾರ ಏನಂತಂದ್ರೆ, ನಮ್ಮ ಟೆರೆಸ್ ಮೇಲೆ ವಾಟರ್ ಪ್ರೂಫಿಂಗ್ ಮಾಡೋದಂದ್ರೆ ತಲೆ ಕೆಡಿಸ್ಕೊಂಬಿಡಿ, ಅದಕ್ಕೂ ಒಂದು ಉತ್ತಮವಾದ ಸೊಲ್ಯೂಷನ್ ಅನ್ನ ಕೊಡ್ತೀನಿ. ಅದಕ್ಕಿಂತ ಮುಂಚೆ ನಾನು ನಿಮ್ಗೆ ತಿಳಿಸುವಂತದ್ದು ವಾಟರ್ ಪ್ರೂಫಿಂಗ್ ಅದು. ಹೌದು ಸ್ನೇಹಿತರೆ, ಏನು ನಿಮ್ಮ ಫ್ಲಾಟ್ ಸರ್ಫೇಸ್ ಇರುತ್ತೆ, ಏನು ನಿಮ್ಮ ಮೋಲ್ಡ್ ಇರುತ್ತೆ, ಆ ಮೋಲ್ಡ್ ಮೇಲೆ ನೀವು ಡೈರೆಕ್ಟ್ ಆಗಿ ಒಂದು ಲೇಟೆಕ್ಸ್ ಬೇಸ್ಡ್ ಇದು ಮಾಡ್ತೀರಾ ಅಂದ್ರೆ, ವಾಟರ್ ಪ್ರೂಫಿಂಗ್ ಮಾಡ್ತೀರಾ ಅಂತಂದ್ರೆ ಇದೊಂದು ಉತ್ತಮವಾದ ಆಪ್ಷನ್ ಆಗಿದೆ ಸ್ನೇಹಿತರೆ. ಕಾರಣ ಏನಂತಂದ್ರೆ, ಇಲ್ಲಿ ಯಾವುದೇ ರೀತಿಯ ಕ್ರ್ಯಾಕ್ಗಳಿದ್ರೆ, ಹೋಲ್ಗಳಿದ್ರೆ ಪ್ರತಿಯೊಂದು ಕೂಡ ಏನು ವಾಟರ್ ಪ್ರೂಫಿಂಗ್ ಮಾಡಿರ್ತೀರ ಅಲ್ವಾ, ಅದರಿಂದ ಫಿಲ್ ಆಗುವಂಥದ್ದು. ಹಾಗೂ ನಿಮ್ಮ ನೀರು ಬಿದ್ದಿರೋ ನೀರು ಇರುತ್ತಲ್ಲ, ಅದು ನಿಮ್ಮ ಇದ್ರ ಒಳಗಡೆ ಮೋಲ್ಡ್ ಒಳಗಡೆ ಹೋಗಕ್ಕೆ ಇಲ್ಲಿ ಯಾವುದೇ ರೀತಿಯ ದಾರಿ ಇರಲ್ಲ ಸ್ನೇಹಿತರೆ. ಆದ್ದರಿಂದ ನಿಂತಿರೋ ನೀರು ನಿಂತರೂ ಕೂಡ ಇದು ಬಿಸಿಲಿಗೆ ಇವಾಪರೇಟ್ ಆಗ್ಲೇಬೇಕು ಸ್ನೇಹಿತರೆ, ಅಥವಾ ಗಾಳಿಗೂ ಕೂಡ ಇದಿಲ್ಲಿ ಹೊರಟೋಗುವಂಥದ್ದು. ಆದ್ದರಿಂದ ಏನು ಫ್ಲಾಟ್ ಸರ್ಫೇಸ್ ಇರುತ್ತೆ, ಇದರ ಮೇಲ್ಗಡೆ ನೀವು ಒಂದು ಲೇಟೆಕ್ಸ್ ಬೇಸ್ಡ್, ನೆನಪಲ್ಲಿ ಇಟ್ಕೊಳ್ಳಿ, ಲೇಟೆಕ್ಸ್ ಬೇಸ್ಡ್ ಒಂದು ವಾಟರ್ ಪ್ರೂಫಿಂಗ್ ಮಾಡುವಂಥದ್ದು ಉತ್ತಮವಾದ ವೇ ಆಗಿದೆ.